ಸರಕಾರಿ ಸೌಲಭ್ಯ ವಂಚಿತರಾದ ಅಂಗವಿಕಲರು ಕಷ್ಟಪಟ್ಟು ಅರ್ಜಿ ಹಾಕಿದ್ರೂ ಸೌಲಭ್ಯ ಸಿಗ್ತಾ ಇಲ್ಲ. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನಲ್ಲಿ 720 ಜನ ಅಂಗವಿಕಲರಿದ್ರೂ ಸರ್ಕಾರಿ ಸೌಲಭ್ಯ ವಂಚಿತರಾಗಿದ್ದಾರೆ. ಸರ್ಕಾರಿ ಸೌಲಭ್ಯಗಳನ್ನ ಒದಗಿಸಿಕೊಡಿ ಅಂತ ಕೇಳಿದ್ರೆ 10,000 ರೂಪಾಯಿ ಲಂಚ ಕೇಳ್ತಾರೆ ನಗರಸಭೆ ಅಧಿಕಾರಿಗಳು. ಅಂಗವಿಕಲರ ಗೋಳು ಕೇಳೋರು ಯಾರು ಇಲ್ಲ ಅಂತ ಪತ್ರಿಕಾ ಮಾಧ್ಯಮದ ಮುಂದೆ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ ಅಂಗವಿಕಲರು. ಇದೇ ಸಂದರ್ಭದಲ್ಲಿ ರೇಷ್ಮಾ ಪನಿಬಂಧ, ಕಲಾವತಿ ಕಿತ್ತೂರ್, ಪೂಜಾ ಮರೆಗುದ್ದಿ, ಬಸವ್ವ ಶೀಲವಂತ, ಮುರಾದ ಜಮಾಧರ್, ಮಾನಂದ ಬಾಲ್ಲೋಲಗಿಡದ ಇನ್ನೂ ಹಲವರು ಅಂಗವಿಕಲರು ಉಪಸ್ಥಿತರಿದ್ದರು. ಈಶ್ವರ್ ಯಳಸಂಗ, ನ್ಯೂಸ್ ಪ್ರೈಮ್, ಬಾಗಲಕೋಟೆ.
ಇಟ್ಕೋತಾರ್ರಿ ಫಾರ್ಮ್ಗಳ್ರಿ. ಇಟ್ಕೊಂಡ್ ಆದ್ಮೇಲೆ ಅವ್ರಿಗೆ ಲಂಚ ಕೊಡೋರ್ ಯಾರು ಇರ್ತಾರಲ್ಲ ರೀ ಒಳಗ, ಆ ಬಂದಿದ್ದು ಗಾಡಿ ಏನೈತಿ ಅವ್ರು ಕೊಡ್ತಾರ್ರಿ. ನಮ್ ಕೈಲಿ ಕೊಡಕ್ ಆಗಂಗಿಲ್ರಿ. ನಾ ಇಲ್ಲಪ್ಪ ನಮ್ ಕೈಲಿ ಹಿಂಗ್ ಬೇಡ್ತಾರ್ರಿ, ನಮ್ ಕೈಲಿ ಕೊಡಕ್ ಆಗಂಗಿಲ್ಲ, ಆಯ್ತಪ್ಪ ನಿಮ್ ಕ್ಯಾನ್ಸಲ್ ಆಗೈತಿ, ಇನ್ನೊಮ್ಮೆ ಅರ್ಜಿ ಹಾಕ್ರಿ.
ಎಲ್ಲಿ ಬೇಡ್ತಾರೆ ನಿಮ್ಗೆ ಅಮೌಂಟ್?
ಮುನ್ಸಿಪಾಲ್ಟಿ ಸರ್.
ಈಗ ಯಾರು ಕೊಟ್ಟಿದ್ದು ಉದಾಹರಣೆ ಅದು ಯಾರು?
ಉದಾಹರಣೆ ಅಂದ್ರು ಕಂಡಪಟ್ಟಿ ಅದಾವ್ರಿ ಸರಿ. ಯಾ ಬಂದಾವಂತಂದ್ರ 10,000 ಕೇಳ್ತಾರ, 5,000 ಕೇಳ್ತಾರ. ನಮ್ ಕಣ್ಣಿನ ಈ ನಡು ಇದ್ದಾವ್ರಿ ಸರಿ.
ಯಾರು ತಗೋತಾರ ಅನ್ನೋದು ಅವ್ರ ಹೆಸರದು?
ನಾವ್ ಯಾರ ಕಡೆ ಅಪ್ಲಿಕೇಶನ್ ಹಾಕಿರ್ತಿರ್ಲ ರೀ.
ಯಾರ ಕಡೆ ಹಾಕಿರಿ ನೀವು?
ಈಗ ನಾ ಹಾಕಿದಂದ್ರ ಪಕಾಲಿ ರೀ. ಪಕಾಲಿ ಸರ್ ಕಡೆ ನಾ ಒಂದ ಗಾಡಿದು ಹಾಕಿನ್ರಿ ಸರಿ. ಆಮೇಲೆ ಇದು ಲೋನಿಂದು ಹಾಕಿನ್ರಿ. ನಮ್ದು ಎರಡು ಕ್ಯಾನ್ಸಲ್ ಮಾಡ್ಯಾರಿ.
ಯಾಕಂತ ಕ್ಯಾನ್ಸಲ್ ಮಾಡಿದ್ರೆ?
ಅದೇನ್ ಇಲ್ಲ ನಿಮ್ಗ್.
ಉದಾಹರಣೆ ಏನ್ರ ಕೊಟ್ಟಿದ್ರ? ನಿಮ್ಗೇನು ಹೇಳಿದ್ರ?
ಹಾ, ಹೇಳಿರ್ಲಾರಿ ಸರಿ.
ಏನ್ ಹೇಳಿ?
ಇಲ್ಲ, ಮತ್ತ ಈ ವರ್ಷ ಒಂದೊಂದ ಗಾಡಿ ಒಬ್ಬ ಒಬ್ಬ ಒಂದೊಂದ್ ಊರಿಗೆ ಒಂದ ಗಾಡಿ ಕೊಡತಾರ ಅಂತಂದ್ರಿ ಸರ್.
ಒಂದು ನಗರಸಭೆಗೆ ಒಂದ ಗಾಡಿ ಬರ್ತೈತೆ ಅಂತ ನೀವು ಕೇಳ್ಬೋದು.
ನಾ ಕೇಳಿಲ್ಲ ರೀ ಅವ್ರಿಗೆ, ಈ ಸತಿ ರೂಲ್ಸ್ ಹಂಗ್ ಮಾಡ್ಯಾರ ಅಂತಂದ್ರಿ. ಮತ್ ಉಳ್ಕಿದವ್ರ ಏನ್ ಮಾಡ್ಬೇಕಂತ ನಾ ಕೇಳಿನ್ರಿ ಅವ್ರಿಗೆ ವಾಪಸ್.
ಏನಂದ್ರ ಅವ್ರು?
ಏ ಇಲ್ಲ, ಇನ್ನೊಮ್ಮೆ ಅರ್ಜಿ ಹಾಕ್ರಿ ಅಂತಂದ್ರ. ಮತ್ ಹಿಡ್ದುಸ್ ನಾವ್ ಅರ್ಜಿ ಹಾಕಿದಲ್ಲ, ಅದಕ್ ಕಾರಣ ಅವ್ರ ರೊಕ್ಕ ಯಾರು ಕೊಡೋರ್ ನಮಗ ಅಂತ ನಾವ್ ಕೇಳಿದಿರಿ.
ಹಾ. ಹ್ಮ್.
ಇಲ್ಲ, ಅದು ನಮ್ ಕಡೆ ಏನ್ ತಪ್ಪಿಲ್ಲ, ಮುಂಚೆ ಅವ್ರನ್ನ ಹೋಗಿ ನೀವು ಡೈರೆಕ್ಟ್ ಸರ್ ಭೇಟಿ ಆಗೋದು ಅಂತಂದ್. ಸರ್ ನಾವ್ ಡೈರೆಕ್ಟ್ ಭೇಟಿ ಆಗೋದಿದ್ರ ನೀವ್ ಯಾಕದಿರಿ ನಮ್ ಕಡೆ ಅಂತ ನಾವ್ ಕೇಳಿರಿ. ಕೆಲಸ ಬಿಟ್ ಬಿಡ್ರಿ, ನಾವ್ ಯಾರ್ ಕೆಲಸ ಮಾಡ್ಕೊಡ್ತಾರಲ್ಲ ಅವ್ರ ಇರ್ಲಿ ಕೆಲಸ ಮಾಡಕ. ನಿಮಗ್ ನೀಗ್ಲಿಲ್ಲ. ಈಗ ಅವ್ರ ಈಗ ನಾ ಅಂಗವಿಕಲರ ಅಂತೇಳಿ ಅವ್ರಿಗೆ ನಮಗ್ ಕೆಲ್ಸಕ್ಕೆ ಇಟ್ಟಿರ್ತಾರ್ರಿ. ನಮ್ಗೆ ಏನೇನ್ ಸೌಲಭ್ಯಗಳು ಬರ್ತಾವ ಅವ್ರ ನಮಗ ಕರೆದ್ ಅವ್ರ ನಮಗ್ ಹೇಳ್ಬೇಕ್ರಿ, ಹಿಂಗ ಅದಾವು ನೀವ್ ಹಾಕೋರಿ, ಹಿಂಗ ಅಪ್ಲಿಕೇಶನ್ ಹಾಕ್ರಿ, ಅವ್ರ ಮುಂದೆ ನಿಂತ್ ಮಾಡಿಸ್ಬೇಕ್ರಿ ಅದನ್ನ. ಈಗ ನಗರಸಭೆ ಒಳಗ್ರಿ ಸರಿ, ಮೊನ್ನೆ ಒಂದ್ಸತಿ ಗಾಡಿ ಬಂದೈತಿ ಅಂತಂದ್ರಿ. ಅನಂತ ಅದಕ್ಕೆ ನಾನೇನಿ ಆಯ್ತ್ರಿ, ಅದ ಏನ್ ಖರ್ಚು ಬರ್ತೈತಿ ಅಂತ ನಾ ಕೇಳಿನ್ರಿ ಅವ್ರಿಗೆ. ಅವ್ರ ಏನಂದ್ರು, ಇಲ್ಲ ನೀವು 10,000 ರೂಪಾಯಿ ಕೊಟ್ರಂದ್ರ ಅಂದ್ ಒಳಗಿನ ಒಳಗಾಗಿ ನಾ ನಿಮಗ್ ಮಾಡಿಸ್ಕೊಡ್ತ್ನು, ಯಾರ ಮುಂದೆ ಬಾಯ್ ಬಿಡಕ್ ಹೋಗ್ಬೇಡ್ರ ಅಂತ ಹಿಂಗೂ ಹೇಳಿರಿ ಸರ್.
ಯಾರಂದ್ರ ನಿಮ್ಗೆ?
ಅವ್ರ ಹೆಸರು ಅಂತೂ ನನಗೆ ಅಷ್ಟು ಗೊತ್ತಿಲ್ರಿ ಸರಿ. ಅಂದ್ರ ನಮ್ಗೆ ಆರಿಸಿ ಬಂದವ್ರು ಅದಾರ್ರಿ ಅವ್ರಿ.
ಅದೇ ಯಾರದು?
ಅವ್ರದ್ದು ಏನೋ
ಹೆಸರು ಇಲ್ರಿ, ಅವರು ಯಾವ ಸಿಬ್ಬಂದಿ ಏನ ಅಂತ?
ನಗರಸಭೆದನ ಸರ್ ಅವ್ರದ್ದು.
ನಗರಸಭೆ.
ನಗರಸಭೆ ರೀ.
ನಗರಸಭೆ.
ನಗರಸಭೆ ಸಿಬ್ಬಂದಿ ರೀ. ಅವ್ರು ಏನಂದ್ರಿ, ಒಳಗಿಂದ ಒಳಗ ನೀವು 10,000 ರೂಪಾಯಿ ಕೊಟ್ಟು ನೀವು ಕೊಟ್ರಂದ್ರ ನಾ ನಿಮಗೆ ಒಳಗಿಂದ ಒಳಗ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ, ನಿಮಗೆ ಗಾಡಿನ ಮಾಡಿಸ್ಕೊಡ್ತೀನಿ ಅಂತಂದ್ರಿ.
ಅವ್ರ ಹೆಸರು ಏನಂತ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ರಿ ಸರಿ.
ಮುನ್ಸಿಪಾಲ್ಟ್ಯಾಗ ಹೋಗಿರಿ, ಪೋಷಣಾ ಭತ್ಯೆ ಒಂದು ಅರ್ಜಿ ಇತ್ತು ರೀ, ಅದನ್ನ ಹೋಗಿ ಹಾಕಿ ಬಂದೀನಿ ರೀ. ಎಲ್ಲರಿಗೂ ರೊಕ್ಕ ಕೊಟ್ಟಾರ್ರಿ. ಆದ್ರೆ ನಾ ಎರಡು ಸಲ ಎಡ್ತಾಕಿರು ನಂಗೇನು ಈಗ ಬರ್ತೈತಿ ಆಗ ಬರ್ತೈತಿ ಬರೀ ಇದನ್ನ ಹೇಳ್ತಾರೆ. ಅಲ್ಲಿ ಬ್ಯಾಂಕಿಗೆ ಹೋಗ್ರಿ, ಇಲ್ಲಿ ಬ್ಯಾಂಕಿಗೆ ಹೋಗ್ರಿ, ಬರೀ KYC ಮಾಡಿರಿ, ಅದನ್ನ ಮಾಡಿರಿ, ಇದನ್ನ ಹೇಳೋದು ಕಳ್ಸೋದು ಮಾಡತ್ತಾರ್ರಿ. 8 ದಿವಸ ಆತ್ರಿ, ತಿಂಗ್ಳು ಆತ್ರಿ, ಬರೀ ಎಡ್ತಾಕಿ ಎಡ್ತಾಕಿ ಹೋಗೇ ಬರಾಕತ್ತೀನಿ ರೀ. ಏನೂ ಇದನ್ನ ಮಾಡುವಾರ್ರಿ ಮುನ್ಸಿಪಾಲ್ಟಿಯವ್ರು ರೀ.
ಅರ್ಜಿ ಯಾವಾಗ ಹಾಕ್ಯಾರ ನೀವು?
ನಾ ಈಗ ಒಂದು ವರ್ಷ ಹಾಕ್ ಬತ್ರಿ.
ಒಂದ್ ವರ್ಷ ಆಗುತ್ತೆ.
ಒಂದು ವರ್ಷ ಆತ್ರಿ.
ನೀವು ನಗರಸಭೆಗೆ ಹೋಗಿ ಕೇಳಿದ್ರ ಹತ್ರ ಏನ್ ಆತಾರ ಅವ್ರು?
ಅವ್ರಿ ಬರೀ 8 ದಿವ್ಸ ಬಿಟ್ಟು ಬರ್ರಿ, ಇನ್ನು ಹಾಕ್ತೀವ್ರಿ, ಲೇಟ್ ಆಕೈತ್ರಿ, ಬರೀ ಇದನ್ನ ಹೇಳತ್ತಾರ್ರಿ. ಮೊನ್ನೆ ಮೀಟಿಂಗ್ ತೊಗೊಂಡಿರಿ, ಮೀಟಿಂಗ್ ಹೋದ್ ಮರುದಿನನೇ ರೀ ನಮ್ದು ಸ್ಯಾಂಕ್ಷನ್ ಆಗೈತೆ ಹೆಸರು ಕೂಗ್ಯಾರ್ರಿ, ಎಲ್ಲ ಮಾಡ್ಯಾರ್ರಿ.
ಹಾ.
ಹೋಗಿ ಮೀಟಿಂಗ್ ಮುಗಿದು ಮರುದಿನನ ಒಂದು ತೊಡೆ ಮಂದಿಗೆ ಹಾಕ್ಯಾರ್ರಿ.
ಹ್ಮ್.
ಬಟ್ ನಾ ಹೋಗಿ ಎಡತಾಕಿ ಬಂದ್ರು ಬರೀ ಇದನ್ನ ಹೇಳಾಕತ್ತಾರ್ರಿ, ನಿಮ್ಮ ಜಮಾ ಆಗವಲ್ಲು ರೀ, ನಿಮ್ದು ಇದನ್ನ ಆಗವಲ್ತ್ರಿ ಅಂತಾರ. ಮತ್ತೆ ನನ್ನ ಪೆನ್ಷನ್ ರೀ ಜೀರೋ ಅಕೌಂಟ್ದಾಗ ಜಮಾ ಆಕಾರ್ರಿ, ಮತ್ತೆ ಇದು ಯಾಕೆ ಆಗವಲ್ತ್ರಿ ಅಂತ ನಾ ಕೇಳ್ರಿ. ಇಲ್ರಿ ಇನ್ನು ಬಿಜಿ ಅದೀವ್ರಿ, ಹಂಗೆ ಅದೀವ್ರಿ, ಹಿಂಗೆ ಅದೀವ್ರಿ, ಬರೀ ಇದನ್ನ ಹೇಳಿ ಕಳ್ಸಾಕತ್ತಾರ್ರಿ. ನಗರಸಭೆದಾಗ ಹೋಗಿ ಬನ್ರಿ, ಎಲ್ಲ ಕಡೆ ಹೋಗಿ ಬಂದ್ರು ಬರೀ ಇದನ್ನ ಹೇಳತ್ತಾರಿ, ಏನು ದಾದ ಮಾಡುವಾರ್ರಿ. ಕೆಲಸ ಕೇಳಕ್ ಹೋದ್ರು ನೀವು ಹ್ಯಾಂಡಿಕ್ಯಾಪ್ಟ್ ಅದ್ರಿ, ನಿಮ್ಗೆ ಮಾಡಾಕ್ ಬರಂಗಿಲ್ಲ ಅಂತಾರ್ರಿ. ಹಿಂಗಾಗಿ ನಾವು ಬ್ಯಾಸೋತ್ ಬಿಟ್ಬಿಟ್ಟೇವ್ರಿ, ಏನು ಮಾಡೋದ್ರಿ.
ಹ್ಮ್. ನಿಮ್ಮ ಹೆಸರು?
ನಮ್ಮ ಹೆಸರು ಕಲಾವತಿ ಕಿತ್ತೂರು.
Audio Jungle. Audio Jungle.